ಸ್ನೇಹಿತರೆ ನಮಸ್ಕಾರ, ನಾನು Shreedhar murthy, Shree caterers, Mysore. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವೆಲ್ಲ ಆರೋಗ್ಯವಾಗಿದ್ದೀವಿ. ನಿಮಗೂ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಒಂದು ಒಳ್ಳೆಯ ಚಟ್ನಿ, ಏನು ಚಟ್ನಿ? ಈರುಳ್ಳಿ ಚಟ್ನಿ. ನೀವು ತಿಂಗಳಾನ್ಗಟ್ಟಲೆ ಇಟ್ಕೋಬೋದು ಅದನ್ನು, ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ತಿಂಗಳಾನ್ಗಟ್ಟಲೆ ಇಟ್ಕೋಬೋದು. ಹಾಗೆ ನೀವು ಅನ್ನಕ್ಕೆ ಕಲಸ್ಕೊಂಡು ತಿಂದ್ರಂತೂ ಹ್ಞೂ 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 ಅದ್ಭುತವಾಗಿರುತ್ತೆ. ಮತ್ತು ದೋಸೆಗೆ, ರೊಟ್ಟಿಗಳಿಗೆ, ಯಾವುದಕ್ಕಾದರೂ ಸರಿ ಈ ನಾಲಿಗೆ ಕೆಟ್ಟಿರುತ್ತಲ್ಲ ಅಂಥ ಸಮಯದಲ್ಲಿ, ಅಥವಾ ಈ ಚಳಿ ಮಳೆ ಶೀತದ ಸಮಯದಲ್ಲಿ ಬಹಳ ಅದ್ಭುತವಾಗಿರುತ್ತೆ. ಈ ಸಾಂಬಾರು ಮಾಡ್ಕೋಬೇಕು ಅಂತ ಅನ್ನೋ ಯೋಚನೆಯಲ್ಲಿದ್ದಾಗ ಏನು ಮಾಡೋದು ಏನು ಮಾಡೋದು ಅಂದಾಗ ಈ ಥರ ಚಟ್ನಿ ಮಾಡಿಟ್ಕೊಂಡಿದ್ರೆ, ಇರಪ್ಪ ಈರುಳ್ಳಿ ಚಟ್ನಿ ಇದೆ, ಈರುಳ್ಳಿ ಚಟ್ನಿ ಜೊತೆ ಅನ್ನ ಕಲ್ಸ್ಕೊಂಡು ತಿಂದ್ಬಿಟ್ಟು ಒಂಚೂರು ಅನ್ನ ಮೊಸರು ತಿಂದ್ಬಿಟ್ರೆ ಸಾಕು, ಊಟ ಕಂಪ್ಲೀಟ್ ಆಗುತ್ತೆ ಅಂತ ಅನ್ನೋ ಲೆಕ್ಕಾಚಾರ ಬರುತ್ತೆ. ಭಾಳ ಸೂಪರಾಗಿರುತ್ತೆ ಈರುಳ್ಳಿ ಚಟ್ನಿ. ಹೇಗೆ ಮಾಡೋದು ಅಂತ ನೋಡ್ತಾ ಇರಿ, ಹಾಗೆ ಮಾಡಿ, ಅದೇ ರಿಸಲ್ಟ್ ಬರುತ್ತೆ. ಏನಂತೀರಾ? ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಭಗವಂತನನ್ನು ಸ್ಮರಿಸ್ತಾ ಮಾಮೂಲಿಯಂತೆ ಸ್ಟೌವನ್ನು ಹಚ್ಚಿಕೊಂಡು ಒಂದು ಮಸಾಲೆಯನ್ನು ಹುರ್ಕೋಬೇಕು. ಏನು ಮಸಾಲೆ? ಡ್ರೈ ಆಗಿ ಹುರಿಬೇಕು. ಮೊದಲಿಗೆ ಒಂದು ಸ್ಪೂನ್ನಷ್ಟು ಮೆಂತ್ಯ ನೋಡಿ ಹಾಕಿದ್ದೀನಿ. ಮೆಂತ್ಯ ಬಣ್ಣ ಬಂದಿದೆ. ಅಲ್ಲಿಗೆ ಒಂದು ಸ್ಪೂನ್ ಧನಿಯಾ, ಅರ್ಧ ಸ್ಪೂನು ಮೆಣಸು, ಒಂದು ಮುಕ್ಕಾಲು ಸ್ಪೂನ್ ಜೀರಿಗೆ, ಇಷ್ಟನ್ನು ಹಾಕಿ ಕ್ಲೀನಾಗಿ ಹುರಿತಾ ಇರೋಣ. ಇವಾಗ ಬೇಕಾದರೆ ನೀವು ಬೇಕಾದರೆ ಏನೋ ಬೇಕೇ ಬೇಕಲ್ಲ ಖಾರ, ಒಂದು ಎಂಟು ಗುಂಟೂರು ಮೆಣಸಿನ್ಕಾಯಿ, ಒಂದು ಎಂಟು ಬ್ಯಾಡಗಿ ಮೆಣಸಿನ್ಕಾಯಿ. ಗುಂಟೂರು ಮೆಣಸಿನ್ಕಾಯಿ ಖಾರಕ್ಕೆ, ಬ್ಯಾಡಗಿ ಮೆಣಸಿನ್ಕಾಯಿ ಬಣ್ಣಕ್ಕೆ. ಬ್ಯಾಡಗಿಯಲ್ಲೂ ಖಾರ ಇರುತ್ತೆ, ಆದರೆ ಒಂದು ಹಂತಕ್ಕಿರುತ್ತೆ ಅಷ್ಟೇ. ಆದರೆ ಈ ಚಟ್ನಿಗೆ ಖಾರ ಅವಶ್ಯ, ಸ್ವಲ್ಪ ಖಾರ ಇರಲೇಬೇಕು, ಇದ್ರೇ ಚೆಂದ. ಕೆಲವರು ಚಿಲ್ಲಿ ಪೌಡ್ರ್ ಬಳಸ್ತಾರೆ, ಅದು ಅವರ ವಿಷ ಇಷ್ಟಕ್ಕೆ ಬಿಟ್ಟ ವಿಷಯ, ಬಳಸ್ಕೊಳ್ಳಿ, ತೊಂದರೆ ಇಲ್ಲ. ಆದರೆ ಮೆಣಸಿನ್ಕಾಯಿ ಹಾಕದೆ ಒಳ್ಳೆಯದು. ನೋಡಿ, ಒಲೆ ಆಫ್ ಮಾಡ್ಕೊಂಡಿದ್ದೀನಿ. ಬಾಣಲೆಯಲ್ಲಿ ಇರುವಂತಹ ಬಿಸಿಯಲ್ಲೇ ಹುರಿತಾ ಇದ್ದೀನಿ, ಅಷ್ಟೇ ಸಾಕು. ಈಗ ಒಂದೇ ಒಂದು ಚೂರು, ಒಂದು ಕಾಲು ಸ್ಪೂನ್ಗಿಂತ ಕಡಿಮೆ ಒಂಚೂರು ಸಾಸಿವೆ ಹಾಕ್ಕೊಂಡಿದ್ದೀನಿ. ಅದು ಫಸ್ಟೇ ಕೆಲವರು ಹಾಕ್ತಾರೆ, ಕೆಲವರು ಹಾಕೋದು ಜಾಸ್ತಿ ಹಾಕಿ ಫಸ್ಟೇ ಹಾಕಿ ಅದನ್ನು ಇದು ಮಾಡ್ತಾರೆ. ನಾನು ಒಂದು ಚೂರು ಹಾಕಿರೋದ್ರಿಂದ ನಂತರ ಹಾಕಿದ್ದೇನೆ. ಚಟ್ನಿಗೆ ಬೇಕಾದಂಥ ಮಸಾಲೆ ರೆಡಿ ಇದೆ. ಈಗ ಇದನ್ನು ಒಂದು ಸೈಡಲ್ಲಿ ತಣ್ಣಗಾಗೋಕ್ಕೆ ಬಿಟ್ಟು ಪುಡಿ ಮಾಡ್ಕೋಬೇಕು ಇದನ್ನು.
ಪುಡಿ ಹುರಿದ್ವಿ, ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಒಂದು ಸ್ವಲ್ಪ ರಿಫೈನ್ಡ್ ಆಯಿಲನ್ನು ಬಾಣಲೆಗೆ ಹಾಕ್ಕೊಳ್ತಿದ್ದೀನಿ. ರಿಫೈನ್ಡ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಕಾಯಲಿ. ಕಾದ ತಕ್ಷಣ ಇದಕ್ಕೆ ಒಂದೂವರೆ ಸ್ಪೂನಷ್ಟು ಬಿಡಿಸಿಟ್ಕೊಂಡಂಥ ಬೆಳ್ಳುಳ್ಳಿ ಇಲ್ಲಿ ಹಾಕೋಣ. ಇದೊಂದು ಬ್ರೌನ್ ಕಲರ್ ಬರಬೇಕು. ನೀವು ಕಲಸ್ಕೊಳ್ಳೋವಾಗ ಇದು ಮಧ್ಯೆ ಮಧ್ಯೆ ಸಿಗುತ್ತೆ. ಮುಂದೆ ಹೇಳ್ತೀನಿ ಯಾವ ಸಮಯದಲ್ಲಿ ಇದನ್ನು ನಾವು ಆ್ಯಡ್ ಮಾಡಬೇಕು ಅಂತ ಹೇಳಿ ನಂತರ ಹೇಳ್ತೀನಿ. ಈ ಬಣ್ಣಕ್ಕೆ ಬಂದ ನಂತರ ಇದನ್ನು ತೆಗೆದು ಒಂದು ಪಾತ್ರೆಯಲ್ಲೋ ಅಥವಾ ಪ್ಲೇಟಲ್ಲೋ ಯಾವುದಕ್ಕೋ ಒಂದಕ್ಕೆ ಎತ್ತಿಟ್ಕೊಳ್ಳಿ. ನೋಡಿ, ಇದು ಈ ಕಲರ್ ಇದೆ. ಈ ಕಲರ್ ಬರೋವರೆಗೂ ಕರೆದ್ಕೊಂಡ್ವಿ. ಕರೆದ್ಕೊಂಡು ಅದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಒಂದು ಕಾಲು ಕೆ ಜಿ ಸಣ್ಣ ಈರುಳ್ಳಿ ತೊಗೊಂಡಿದ್ದೀನಿ. ಕೆಲವರು ಬರೀ ದಪ್ಪ ಈರುಳ್ಳಿಲೇ ಮಾಡಿಬಿಡ್ತಾರೆ, ಆದರೆ ಈ ಸಣ್ಣ ಈರುಳ್ಳಿಲಿ ಬರುವಂಥ ಟೇಸ್ಟು ಅದರಲ್ಲಿ ಬರೋಲ್ಲ. ಅದಕ್ಕೆ ಒಂದು ಕಾಲು ಕೆ ಜಿ ಸಣ್ಣ ಈರುಳ್ಳಿ, ಎರಡು ದೊಡ್ಡ ಸೈಜಿನ ಈರುಳ್ಳಿ, ಮಾಮೂಲಿ ಈರುಳ್ಳಿ ಎರಡನ್ನು ತೊಗೊಂಡಿದ್ದೀನಿ, ಅದಲ್ಲೇ ಹಾಕುವ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ. ಚೆನ್ನಾಗಿ ಬಾಡಬೇಕಿದು. ಅದು ಗುಂಡು ಗುಂಡ ಇರುತ್ತಲ್ಲ ಸಣ್ಣ ಈರುಳ್ಳಿ, ಅದು ಪೂರ್ತಿ ಎಳೆ ಎಳೆಯಾಗಿ ಒಳಗಡೆ ಹೋಗಿ ಬೇಯಬೇಕಾದ್ರೆ ಒಂದಷ್ಟು ಸಮಯ ತೊಗೊಳುತ್ತೆ. ಈ ದಪ್ಪ ಈರುಳ್ಳಿ ಆದರೆ ಏನಾಗುತ್ತೆ ಹೇಳಿ, ಒಂದೇ ಎಲೆ ಒಂದೇ ಲೇಯರ್ ಇರುತ್ತಲ್ಲ, ಹಾಕಿದ ತಕ್ಷಣ ಎರಡು ಮೂರು ಲೇಯರ್ ಇದ್ದರೂ ಬಿಡಿಸ್ಕೊಂಡ್ಬಿಡುತ್ತೆ. ಬಟ್ ಸಣ್ಣ ಈರುಳ್ಳಿ ಆಗಲ್ಲ, ಪ್ರತಿಯೊಂದು ಲೇಯರು ಒಳಗಡೆ ಹೋಗಿ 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 ಬೇಯಬೇಕು. ಅದಕ್ಕೆ ಒಂದಷ್ಟು ಸಮಯ ತೊಗೊಳುತ್ತೆ. ಹೀಗೆ ಬಾಡ್ತಾ ಇರುವಂಥ ಸಮಯದಲ್ಲೇ ಮತ್ತೆ ಒಂದು ಅರ್ಧ ಸ್ಪೂನ್ನಷ್ಟು ಬೆಳ್ಳುಳ್ಳಿ ಎಲಕು ಎಲ್ಲ ಬಿಡಿಸಿಟ್ಕೊಂಡ್ರೆ ಅದನ್ನೇ ಅದನ್ನು ಇಲ್ಲಿ ಸೇರಿಸಿಬಿಡಿ. ಅದ್ರ ಜೊತೆನೇ ಅದು ಆಗಲಿ. ಒಂದು ಹಂತಕ್ಕೆ ಬಾಡಿದೆ. ಈ ಸಮಯದಲ್ಲಿ ಒಂದು ಅರ್ಧ ನಿಂಬೆಹಣ್ಣಿನ ಗಾತ್ರ ಹುಣಸೆ ಹಣ್ಣು ಇಲ್ಲೇ ಹಾಕಿ ಬಾಂಡೆಗೆ ಹಾಕ್ಬಿಡಿ. ಈಗ ರಸ ಹಾಕ್ಬೋದಾ ಮಾಡ್ಬೋದಾ ಅಂತ ಏನಿಲ್ಲ. ನೀವು ಇದನ್ನು ಸ್ವಲ್ಪ ಅಂಗಡಿಯಿಂದ ತಂದಿರ್ತೀರಲ್ಲ, ಅದನ್ನು ತೆಗೆದು ನೋಡಿ ಬೀಜ ಇದೆಯಾ ನಾರಿದೆಯಾ ಇದೆಲ್ಲ ಒಂದು ಸಾರಿ ಚೆಕ್ ಮಾಡಿಕೊಂಡು ಅದನ್ನು ಬಿಡಿಸಿ ಒಟ್ಟಿಗೆ ಇಲ್ಲೇ ಹಾಕ್ಬಿಡ್ಬೋದು. ನೋಡಿ, ಇಷ್ಟಾಗಿದೆ. ಇದನ್ನು ಒಲೆ ಸಿಮ್ ಮಾಡಿಕೊಂಡು, ಇಲ್ಲ ಅಥವಾ ಆಫೇ ಮಾಡಿಬಿಡಿ. ಮಾಡಿಬಿಟ್ಟು ಇದನ್ನು ಬೇರೆ ಒಂದು ಬೇಸನ್ಗೆ ಇದನ್ನು ಬೇಸನ್ಗೆ ಎತ್ತಿಟ್ಕೊಳ್ಳಿ. ಫಸ್ಟು ನಾವೇನು ಎಣ್ಣೆ ಹಾಕ್ಕೊಂಡ್ವಿ ಅದು ಆ ಈರುಳ್ಳಿ ಎಣ್ಣೆನೇ, ಅದು ಹಾಗೇ ಇರಲಿ. ಇದನ್ನು ತೆಗೆದಿಟ್ಕೊಳ್ಳೋಣ. ಮತ್ತೆ ಮತ್ತೆ ಎಣ್ಣೆ ಹಾಕೋದು ಬೇಡ ಅಂತ ಅದೇ ಎಣ್ಣೆಲೇ ಹಾಗೇ ರಿಟರ್ನ್ ಮಾಡ್ತಾಯಿದ್ದೀನಿ. ಅದನ್ನು ಹಾಗೆ ಮಾಡ್ಕೊಳ್ಳಿ, ಏನಾಗಲ್ಲ. ಅದೇ ಈರುಳ್ಳಿದು ಅದರದ್ದೇ ಎಣ್ಣೆ, ಅದೇನು ತಪ್ಪಲ್ಲ. ಸ್ನೇಹಿತರೆ, ಈಗ ಬಾಡಿಸ್ಕೊಂಡಂಥ ಈರುಳ್ಳಿ, ಬೆಳ್ಳುಳ್ಳಿ, ಹುಣಸೆಹಣ್ಣು ಇದಿಷ್ಟನ್ನು ತಣ್ಣಗಾಕಿ ಹಾಕ್ಬಿಟ್ವಿ. ತಣ್ಣಗಾಯಿತು. ಇದನ್ನು ಮಿಕ್ಸಿ ಮಿಕ್ಸಿಗೆ ಹಾಕ್ಕೊಂಬರೋಣ.
ಈಗ ಏನು ಈರುಳ್ಳಿಯನ್ನು ಬಾಡಿಸ್ಕೊಂಡ್ವಿ, ಅದು ರುಬ್ಕೊಂಡಿದ್ದೀವಿ, ನುಣ್ಣಗೆ ಪೇಸ್ಟ್ ಥರ ರುಬ್ಬಿದ್ದೀವಿ ನೋಡಿ, ಈ ಥರ ರುಬ್ಕೊಂಡಿದ್ದೀವಿ. ಮತ್ತೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕದೆ, ಏಕೆಂದರೆ ಅದೆಲ್ಲ ಫ್ರೈ ಆದಮೇಲೆ ಕಡಿಮೆ ಆಯ್ತಲ್ಲ, ಅದಕ್ಕೆ ಈ ಈರುಳ್ಳಿ ಪೇಸ್ಟನ್ನು ಇದೇ ಎಣ್ಣೆಗೆ ಹಾಕಿಬಿಡೋಣ. ಚೆನ್ನಾಗಿ ಕುದಿಬೇಕು, ಯಾಕೆಂದರೆ ಅದರಲ್ಲಿ ನೀರಿನ ಅಂಶ ಏನಿರುತ್ತೆ ಅದೆಲ್ಲ ಹೀರ್ಕೊಂಡು ನಾವೇನು ಎಣ್ಣೆ ಹಾಕಿದ್ವಿ ಆ ಎಣ್ಣೆ ವಾಪಸ್ ಬಿಡೋಕ್ಕೆ ಶುರು ಆಗುತ್ತೆ. ಆವಾಗ ಅದು ಆಗಿದೆ ಅಂತ, ಈರುಳ್ಳಿ ಫ್ರೈ ಆಗಿದೆ ಅಂತ ಅರ್ಥ. ಇಲ್ಲಾಂದರೆ ನೀವು ಹೆಚ್ಚಿನ ದಿನ ಇಟ್ಕೊಳ್ಳೋದಕ್ಕಾಗಲ್ಲ. ನೀವು ಆ ನೀರನ್ನ ತುಂಬ ಪೂರ್ತಿ ಇಂಗಿಸ್ತಾ ಇದ್ದರೆ ಹೆಚ್ಚಿನ ದಿವಸ ನಿಮಗೆ ಬಾಳಿಕೆ ಬರಲ್ಲ ಈರುಳ್ಳಿ ಚಟ್ನಿ. ಹಾಗಾಗಿ ಅದರಲ್ಲೇ ಚೆನ್ನಾಗಿ ಕುದಿಲಿ, ಬಾಡಲಿ. ನೋಡಿ, ಎಣ್ಣೆ ಬಿಟ್ಕೋತಾ ಇದೆ ನೋಡಿ, ಅಷ್ಟು ಎಣ್ಣೆ ಹಾಕಿದ್ವಲ್ಲ ಎಲ್ಲ ಹೀರ್ಕೊಂಡು ಮತ್ತೆ ಆ ನೀರಿನಂಶ ಎಲ್ಲ ಹೋಗ್ತಾ ಹೋಗ್ತಾ ಎಣ್ಣೆನ ವಾಪಸ್ ಬಿಡಲಿಕ್ಕೆ ಶುರು ಮಾಡಿದೆ. ಈ ಹಂತದಲ್ಲಿ ನಾವು ಮೊದಲೇ ಕರಿದಿಟ್ಟುಕೊಂಡಿದ್ವಲ್ಲ ಆ ಬೆಳ್ಳುಳ್ಳಿಯನ್ನು ಇಲ್ಲಿ ಸೇರಿಸಿ ಬಿಡೋಣ. ಇಲ್ಲಿ ಒಂದು ಸಾರಿ ಹೀಗೆ ಮಿಕ್ಸ್ ಮಾಡೋಣ. ನೋಡಿ, ಎಲ್ಲ ಎಣ್ಣೆ ಬಿಟ್ಕೊಂಡು ಅದು ಹೇಗೆ ಹಂಚಿಬಿಟ್ಕೋತಾ ಇದೆ ನೋಡಿ. ಇದಕ್ಕೆ ಉಪ್ಪು ಬೇಕಲ್ಲ, ಒಂದು ಸ್ಪೂನ್ ಉಪ್ಪನ್ನು ಸೇರಿಸೋಣ ಇಲ್ಲಿ. ಚೆನ್ನಾಗಿ ಉಪ್ಪಿನ ಜೊತೆನೂ ಕ್ಲೀನಾಗಿ ಮಿಕ್ಸ್ ಆಗಲಿ. ಈರುಳ್ಳಿ ಮೊದಲಿದ್ದಂತಹ ಬಣ್ಣ, ಈಗಿರುವಂತಹ ಬಣ್ಣ ಹೇಗೆ ಚೇಂಜ್ ಆಗೋಯ್ತು ನೋಡಿ. ಎಲ್ಲ ಬಾಣಲೆಯನ್ನು ಬಿಟ್ಟು ಬರ್ತಿದೆ. ಮೊದಲು ಮಸಾಲೆ ಪುಡಿ ಏನು ಹುರ್ಕೊಂಡ್ವಿ ಆ ಪುಡಿ ಅಷ್ಟನ್ನು ಇಲ್ಲಿ ಹಾಕಿಬಿಡೋಣ. ಕ್ಲೀನಾಗಿ ಒಂದು ಸಾರಿ ಹೀಗೆ ಮಿಕ್ಸ್ ಮಾಡಿ ಉಪ್ಪು ಹಾಕಿದ್ದೀವಿ, ಹುಳಿ ಹಾಕಿದ್ದೀವಿ, ಖಾರಕ್ಕೆ, ರುಚಿಗೆ ಎಲ್ಲದಕ್ಕೂ ಒಂದೊಳ್ಳೆ ಪರಿಮಳ ಬರುವಂತಹ ಬೆಳ್ಳುಳ್ಳಿ ಹಾಕಿದ್ದೀವಿ, ಮೆಂತ್ಯ, ಜೀರಿಗೆ, ಮೆಣಸು ಎಲ್ಲ ಹಾಕಿದ್ವಲ್ಲ ನೋಡಿ ಎಷ್ಟು ಅದ್ಭುತವಾಗಿದೆ. ಆಹಾ, ನೋಡಿ, ಇದನ್ನು ನೀವು ನಿಜವಾಗಲೂ ಮಾಡಿ ಒಂದು ಡಬ್ಬಿಯಲ್ಲಿ ಹಾಕಿ ಎತ್ತಿಟ್ಕೊಳ್ಳಿ. ನೋಡಿ ಆಗಿದೆ. ಈಗ ಒಲೆಯನ್ನು ಬಂದ್ ಮಾಡೋಣ. ಒಲೆಯನ್ನು ಬಂದ್ ಮಾಡಾಯಿತು. ಒಂದು ಸಾರಿ ಹೀಗೆ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ, ಯಾಕೆಂದರೆ ಬಾಣಲೆಯ ಬಿಸಿ ಏನಿರುತ್ತೆ ಅದು ಕೂಡ ಹಾಗೆ ಅದರಲ್ಲೂ ಇದು ಫ್ರೈ ಆಗ್ತಾ ಇರುತ್ತೆ. ಒಂದು ಸಣ್ಣದೊಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಸಾಸಿವೆ ಒಗ್ಗರಣೆ ಬೇಕಾಗುತ್ತಲ್ಲ, ಅದಕ್ಕೆ ಚೂರು ಮತ್ತೆ ಇಲ್ಲಿಗೆ ಆಯಿಲ್ ಹಾಕ್ಕೊಂಡಿದ್ದೀನಿ ನೋಡಿ. ನೀವು ಇದಕ್ಕೆ ಕೊಬ್ಬರಿ ಎಣ್ಣೆ ಬಳಸಿ, ಪರವಾಗಿಲ್ಲ, ಅದ್ಭುತವಾಗಿ ಬರುತ್ತೆ. ಕಡಲೆಕಾಯಿ ಎಣ್ಣೆ ಬಳಸಿ, ಪರವಾಗಿಲ್ಲ, ಅದ್ಭುತವಾಗಿ ಬರುತ್ತೆ. ಆಯಿತಾ? ನೀವು ಆ ಎರಡು ಎಣ್ಣೆನೂ ಬಳಸ್ಬೋದು. ನಾನು ಬರೀ ರಿಫೈನ್ಡ್ ಆಯಿಲ್ ಮಾತ್ರ ಇಲ್ಲಿ ಬಳಸ್ತಿದ್ದೀನಿ. ಕೊಬ್ಬರಿ ಎಣ್ಣೆ ಹಾಕಿದ್ರೆ ಆ ಘಮ ಇನ್ನೂ ಅತ್ಯುತ್ತಮವಾಗಿರುತ್ತೆ. ಇದಕ್ಕೆ ಒಂದು ಅರ್ಧ ಸ್ಪೂನ್ನಷ್ಟು ಸಾಸಿವೆ, ಸಾಸಿವೆ ಚೆನ್ನಾಗಿ ಚಟಪಟ ಚಟಪಟ ಅನ್ನಬೇಕು. ಹಾಗಂದ ನಂತರ ಸಾಸಿವೆ ಸಿಡಿತಾ ಇದ್ದ ಹಾಗೆ ಅದಕ್ಕೆ ಒಂದು ಎರಡೋ ಮೂರೋ ಮೆಣಸಿನಕಾಯಿ ಈ ಥರ ತುಂಡು ಮಾಡಿಕೊಂಡು ಇಲ್ಲಿ ಹಾಕಿ ಒಂದು ಸಾರಿ ಹೀಗೆ ಆಡಿಸಿ ಇದನ್ನು ಇಲ್ಲಿ ಹಾಕ್ಬಿಡೋಣ. ಈ ಒಲೆಯನ್ನು ಬಂದ್ ಮಾಡಿ ಒಂದು ಸಾರಿ ಹೀಗೆ ಮಿಕ್ಸ್ ಮಾಡಿ ಹೇಗಿದೆ ಅಂತ ನೋಡ್ಬಿಡೋಣ. ಬನ್ನಿ ಸ್ನೇಹಿತರೆ, ಬಿಸಿ ಬಿಸಿ ಇದೆ ಈಗ. ಇದು ತಣ್ಣಗಾದ ನಂತರ ನೀವೊಂದು ಮುಚ್ಚಳ ಇರುವಂತಹ ಬಾಟಲಿಗೆ ಅಥವಾ ಒಂದು ಸ್ಟೀಲ್ ಡಬ್ಬಿಗೋ ಯಾವುದಕ್ಕಾದರೂ ಸರಿ ಹಾಕಿ ಎತ್ತಿಟ್ಕೋಬೋದು. ನೋಡಿ ಸ್ನೇಹಿತರೆ, ಏನು ಅದ್ಭುತವಾಗಿ ಬಂದಿದೆ ಅಂದರೆ, ಆಹಾ ಹಾ ಹಾ ಹಾ, ತುಂಬ ಸೂಪರಾಗಿದೆ. ಅಷ್ಟು ಎಣ್ಣೆ ಜಾಸ್ತಿ ಆಗುತ್ತೇನೋ ಅಂತ ಅಂದ್ಕೊಂಡಿದ್ರಲ್ವ, ನೋಡಿ ಎಣ್ಣೆ ಎಷ್ಟು ಕರೆಕ್ಟಾಗಿ ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಇದೆ. ಅದಕ್ಕೆ ಹೇಳೋದು, ನಾವು ಏನು ತೋರಿಸ್ತೀವಿ ಅದೇ ಮೆಥಡಲ್ಲೇ ಮಾಡಿ, ಭಾಳ ಚೆನ್ನಾಗಿ ಬರುತ್ತೆ ಅಂತ. ಒಂದು ಸಾರಿ ರುಚಿ ನೋಡೋಣ. ಓ ಹಾಂ ಹಾಂ ಹಾಂ, ಲೊಟ್ಟೆ ಹೊಡಿಬೋದು. ಬರೀ ಚಟ್ನಿ ತಿಂದರೆ ಲೊಟ್ಟೆ ಹೊಡ್ಕೊಂಡು ತಿಂದ ಅಂತಾರೆ ಗೊತ್ತೇ, ಅದೊಂದು ಸೆಂಟೆನ್ಸ್ ಇದೆ. ನಾಲಿಗೆಗೆ ಅಷ್ಟು ರುಚಿ, ನಾಲಿಗೆಯ ಎಲ್ಲ ಭಾಗಗಳಿಗೂ ಕಹಿ, ಸ್ವಲ್ಪ ಕಹಿ ಇರುತ್ತೆ ಅಂತ ನಾನು ಆವಾಗಲೇ ಮೆಂತ್ಯದ ವಿಚಾರ ಹೇಳಿದೆ. ಧನಿಯಾ ಆರೋಗ್ಯಕ್ಕೆ ಒಳ್ಳೆಯದು, ಒಳ್ಳೆ ಘಮ ಕೊಡುತ್ತೆ. ಭಾರತೀಯ ಆಹಾರ ಪದ್ಧತಿಯಲ್ಲಿ ಧನಿಯಾ ಅಥವಾ ಕೊತ್ತಂಬರಿ ಬೀಜ ಮಾತ್ರವಾದ ಒಂದು ಸ್ಥಾನವನ್ನು ಪಡೆದುಕೊಂಡಿದೆ. ಇಲ್ಲೂ ಅಷ್ಟೇ ಘಮಕ್ಕೆ ಧನಿಯಾ ಉಪಯೋಗಿಸಿದ್ದೀವಿ. ಜೀರಿಗೆ ಕೂಡ ಅಷ್ಟೇ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಖಾರಕ್ಕೆ ಗುಂಟೂರು ಮೆಣಸಿನ್ಕಾಯಿ ಒಂದು ಎಂಟು ಹಾಕಿದ್ವಿ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಎಂಟು ಹಾಕಿದ್ವಿ, ಉಪ್ಪು ಒಂದಷ್ಟು ದಪ್ಪ, ಹುಣಸೆಹಣ್ಣು ಹಾಕಿದ್ವಿ, ಸಣ್ಣ ಈರುಳ್ಳಿ ಜೊತೆ ದೊಡ್ಡ ಈರುಳ್ಳಿ ಎರಡನ್ನು ಮಿಕ್ಸ್ ಮಾಡಿ ಹಾಕಿದ್ದೀವಿ. ಭಾಳ ಅದ್ಭುತವಾಗಿ ಬಂದಿದೆ ಸ್ನೇಹಿತರೆ. ನೀವು ಹೀಗೆ ಇದೇ ಥರ ಚಟ್ನಿಯನ್ನು ಮಾಡಿ ಒಂದು ಬಾಟ್ಲಲ್ಲಿ ಹಾಕಿ ಎತ್ತಿಟ್ಕೊಳ್ಳಿ. ದಿನ ಸಾಂಬಾರು, ತಿಳಿಸಾರು, ಬಾತು ಈ ಥರ ತಿಂದು ಬೇಜಾರಾಗಿದ್ದರೆ ಒಂದೊಂದು ದಿವಸ, ವಾರದಲ್ಲಿ ಎರಡು ದಿವಸ ಬೇಕಾದರೂ ತಿನ್ಬೋದು. ಅಕ್ಕಿ ರೊಟ್ಟಿ ಜೊತೆಗೆ ಭಾಳ ಅದ್ಭುತವಾಗಿರುತ್ತೆ. ಅಕ್ಕಿ ರೊಟ್ಟಿಗಿದೆ ಈರುಳ್ಳಿ ಚಟ್ನಿ ಹಾಕ್ಕೊಳ್ಳಿ, dosa ಜೊತೆಗಿದೆ ಈರುಳ್ಳಿ ಚಟ್ನಿ ಹಾಕ್ಕೊಳ್ಳಿ, ಎಲ್ಲದಕ್ಕೂ, ಅನ್ನಕ್ಕೆ, ರೊಟ್ಟಿಗಳಿಗೆ, ದೋಸೆಗೆ, ಇಡ್ಲಿಗೆ ಎಲ್ಲದಕ್ಕೂ ಭಾಳ ಅದ್ಭುತವಾದ ಚಟ್ನಿ ಅಂದರೆ ಈ ವಿಧವಾಗಿ ಮಾಡಿದಂತಹ ಒಂದು ಈರುಳ್ಳಿ ಚಟ್ನಿ. ನಮ್ಮ ಕೇಟ್ರಿಂಗಲ್ಲಿ ಎಲೆ ತುದಿಗೆ ಉಪ್ಪಿನಕಾಯಿ ಬಡಿಸ್ತೀವಲ್ಲ, ಆ ಉಪ್ಪಿನಕಾಯಿ ಬಡಿಸೋ ಜಾಗಕ್ಕೆ ಒಂದೊಂದು ಬಾರಿ ಈ ಥರ ಈರುಳ್ಳಿ ಚಟ್ನಿಯನ್ನು ಕೂಡ ಮಾಡಿ ಬಡಿಸ್ತೀವಿ. ಒಳ್ಳೆಯ ಗ್ರಾಹಕರ ಪ್ರಶಂಸೆಗೆ ನಾವು ಪಾತ್ರರಾಗಿದ್ದೇವೆ. ನಿಮ್ಮ ಮನೆಯ ಯಾವುದೇ ಕೇಟ್ರಿಂಗ್ ಅಥವಾ ಊಟೋಪಚಾರದ ವ್ಯವಸ್ಥೆಗೆ ನಮ್ಮ Shree caterers ಸಂಪರ್ಕಿಸಿ ಅಂತ ಹೇಳ್ತಾ ನಮ್ಮ ಚಾನಲನ್ನು Subscribe ಮಾಡಿ. ಅತ್ಯುತ್ತಮವಾದ ಒರಿಜಿನಲ್ ಸ್ಟೈಲಲ್ಲಿ ರುಚಿಕರವಾದ ಒಳ್ಳೊಳ್ಳೆ ಖಾದ್ಯಗಳನ್ನು ಮಾಡಿ ನಿಮ್ಮ ಎದುರುಗಡೆ ತೋರಿಸ್ತೀನಿ. ಹೋಗಿದ್ದು ಬರ್ತೀನಿ. ನಮಸ್ಕಾರ.